ಅಂದರೆ ಪ್ರಭಾವಿ ಶಾಸಕರ ಮಗ ಅಂತನೋ, ಯಾವ ಒತ್ತಡ ಇದೆ ಅಂತನೋ, ಯಾವುದೋ ಪಾಪ ಬಡಪಾಯಿಗಳಿಗೆ ಹೋಗಿ ಕೇಸ್ ಹಾಕಿ ಒಳಗಾಕ್ಸ್ತೀರಾ? ಯಾಕೆ ಇವ್ರಿಗಾಗಲ್ವಾ? ಮಾಡಿಸಿ, ನಿಮ್ಮ ಕೈಲಿ ಏನಾಗಲ್ಲ ಹೇಳಿ, ನಿಮ್ಮ ಕೈಲಿ ಎಲ್ಲವೂ ಕೂಡ ಆಗುತ್ತೆ. ಸೊ ಒದ್ದು ಒಳಗಾಕಿ CBI ತನಿಖೆ ಕೊಡಿ, ಎಲ್ಲ ಅಕ್ರಮಗಳು ಬರುತ್ತೆ. ಈ ಕೋಟಿ ಕೋಟಿ ಅಕ್ರಮ ಇದೆಯಲ್ಲ, ಒಂದೆರಡು ಕೋಟಿ ಅಲ್ಲ, 50 ಕೋಟಿ ಅಕ್ರಮ, 40 ಎಕರೆ. ಈ ಎಲ್ಲ ಕಡೆನೂ ಸರ್ವೆ ನಂಬರ್ನ ಚೇಂಜ್ ಮಾಡ್ತಾರೆ ವೈಟ್ನರಲ್ಲಿ. ಅಂದರೆ 5 ಕಡೆ ಸರ್ವೆ ನಂಬರ್ ಚೇಂಜ್ ಮಾಡಿರೋದು ನಾವೇ ತೋರಿಸಿದ್ದೀವಿ. ಆ ವಿಲೇಜ್ ಅಕೌಂಟೆಂಟ್ ಸಸ್ಪೆಂಡ್ ಮಾಡಿರುವಂತಹ ಆದೇಶ ಪದ ಇದನ್ನು ಕಟ್ಟಿದ್ದೀವಿ. ಸುಮ್ಮನೆ ಏನ್ರಿ ಯಾವುದೇದೋ ಮಾಡೋದಕ್ಕಿಂತ ಇವನ್ನ ಫಸ್ಟು ಮೇಯ್ನ್ ಯಾರಿದ್ದಾರೋ ಆ ಪಿಲ್ಲರ್ನ ಕಿತ್ತಾಕಿ ಬರುತ್ತಿ ಲ್ಯಾಂಡ್ ಮಾಫಿಯಾ ಹೊರಗೆ. ಆ ಲ್ಯಾಂಡ್ ಮಾಫಿಯಾ ಹೊರಗೆ ಬಂದಾಗ ಇನ್ನೆಷ್ಟೆಷ್ಟು ಜನದ್ದು ಯಾವ್ಯಾವ ಥರ ಮಾಡಿದರೆ ಅಂತ ಗೊತ್ತಾಗುತ್ತೆ. ಇನ್ನೊಂದಷ್ಟು ಜನ ಈ ಥರ ಮಾಡೋರಿಗೆ ಭಯ ಪಡಿಸಿ ಹೋಗಿ ಹೋಗಿ ಲ್ಯಾಂಡ್ ಮಾಫಿಯಾ ಯಾರೋ ತಲೆ ಮೇಲೆ ಕೈ ಇಡ್ತಾರಲ್ಲ ಪಾಪ, ಯಾರೋ ಬಡವ್ರ ಜಮೀನುಗಳು, ಅದು ಏನು ಸರ್ಕಾರಿ ಜಮೀನು, ಸರ್ಕಾರಿ ಜಮೀನ್ಗೆ ಇವರು ಇಷ್ಟೊಂದು ಮಾಫಿಯಾ ಮಾಡ್ತಿದ್ದಾರೆ ಅಂದರೆ ಯಾಕ್ರಿ ಸುಮ್ಮನೆ ಬಿಡ್ತೀರಾ? ಹೇಳ್ತೀನಿ ಇನ್ನೊಂದ್ಸರಿ ಬೇಕಾದರೆ, KP Pavan Asian Fabtech ಕಂಪನಿಯ ಡೈರೆಕ್ಟರ್ ನೋಡಿ ಅಲ್ಲಿ ಹೇಗಿದ್ದಾರೆ ಅಂತ. ಅವ್ರನ್ನ ಒದ್ದು ಒಳಗಾಕಿ ಅರೆಸ್ಟ್ ಮಾಡಿಸಿ, FIR ಮಾಡಿಸಿ. ಇನ್ನೂ ಮಾಡಿಸಿಲ್ಲ ಅಂದರೆ ಹೇಗೆ ಅಂತ ಇಷ್ಟೊಂದು ಫೋರ್ಜರಿ ಮಾಡಿದ್ದಾರೆ. ನಿಮ್ಮ ಸೈನನ್ನೇ DC ಅವರೇ, ನಿಮ್ಮ ಸೈನು, ನಿಮ್ಮ ಡಿಜಿಟಲ್ ಸೈನನ್ನೇ ಅವರು ಫೋರ್ಜರಿ ಮಾಡಿದ್ದಾರೆ, ತಿದ್ದಿದ್ದಾರೆ ಅಂತ ಅಂದರೆ ಇನ್ನು ಯಾವ ಥರ ಇವರು ಎಲ್ಲ ಸರ್ವೆ ನಂಬರ್ಗಳನ್ನು ಸಹ ಚೇಂಜ್ ಮಾಡಿದ್ದಾರೆ. 22 survey number 22 survey number 22 survey number 22, 5 ಕಡೆ ಸರ್ವೆ ನಂಬರ್ 22 ಅಂತ ಚೇಂಜ್ ಮಾಡಿದ್ದಾರೆ. ಸೊ 8 ಕೋಟಿ ಲಂಚ ತಗೊಂಡು MLA ಮಗನಿಗೆ 50 ಕೋಟಿ ಜಮೀನ ಪರಭಾರೆ ಮಾಡ್ತಾರೆ. ವೈಟ್ನರ್ ಹಾಕಿ ಲೂಟಿ ಮಾಡೋರ್ನ ನೀವು ಸುಮ್ಮನೆ ಬಿಡ್ತೀರಂದ್ರೆ ಸುಮ್ಮನೆ ಬಿಡಕ್ಕೆ ಹೋಗ್ಬೇಡಿ, ಒದ್ದು ಒಳಗಾಕಿ. ಎಷ್ಟು ಬೇಗ ಹಾಕ್ತೀರಾ, ಇವತ್ತೇ ಹಾಕಿದ್ರೆ ಇವತ್ತೇ ಹಾಕಿ, ತುಂಬ ಗ್ರೇಟ್, ಗುಡ್. ಸೊ ಈ ಒಂದು ಹಗರಣದಲ್ಲಿ FIR ಮಾಡಿಸಿ, ಏನು ಪ್ರಭಾವಿ ಶಾಸಕರ ಮಗ ಇದ್ದಾರೋ KP ಪವನ್ನ, ಅವನ್ನ ಅರೆಸ್ಟ್ ಮಾಡಿಸಿ, 4 ಬಾರಿಸಿ ಬರುತ್ತೆ ಬಾಯಲ್ಲಿ ಏನೇನು ಮಾಡಿದ್ರು ಅಂತ.